ನಮಸ್ಕಾರ ನನ್ನೆಲ್ಲ ಅನ್ನದಾತರಿಗೂ. ಶ್ರೀ ಗುರು ಜ್ಯೋತಿಷ್ಯಾಲಯ, ಮಾಗಡಿ ಟೌನ್. ಇವತ್ತಿನ ಗ್ರಹದ ವಿಚಾರವನ್ನು ನಾವು ನೋಡೋದಾದರೆ, ಇವತ್ತಿನ ವಿಚಾರ ಯಾವ ಒಂಬತ್ತನೇ ಗ್ರಹವಾದಂತಹ ಧನಸ್ಸು ಧನಸ್ಸು ರಾಶಿಯ ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ಹಾಗಾಗಿ ಧನಸ್ಸು ರಾಶಿಯಲ್ಲಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಗುರುಬಲಗಳು ಸಹ ಬರ್ತವೆ. ಸೊ ಗುರುವಿನ ಬಲ ಇರೋದ್ರಿಂದ, ಅದರಲ್ಲೂ ಏಳನೇ ಮನೆ ಸಪ್ತಮಾಧಿಪತಿಯಲ್ಲಿ ಗುರು ಇರ್ತಾನೆ. ಸೊ ಹಂಗಾಗಿ ಸ್ತ್ರೀ ಸೌಖ್ಯ ಅಂತ ಇರ್ತದೆ. ಹಾಗಾಗಿ ಧನಸ್ಸು ರಾಶಿಯವ್ರಿಗೂ ವಿವಾಹ ಕಾರ್ಯ ಮಾಡುವಂಥದ್ದು, ಮದುವೆ ಮಾಡ್ಕೊಳ್ಳುವಂಥದ್ದು ಎಲ್ಲರಿಗೂ ಸಹ, ಯಾರಿಗೆ ವಿವಾಹ ಆಗೋದಿಲ್ಲ ಅವ್ರಿಗೆಲ್ಲ ಸಪ್ತಮದಲ್ಲಿ ಶನಿಗ್ರಹ ಯಾವ ಗುರುಗ್ರಹ ಇರೋದ್ರಿಂದ ಗುರುಬಲ ಮತ್ತು ಭಾಳ ಚೆನ್ನಾಗಿದೆ. ಹಾಗಾಗಿ ಗುರುವಿನ ಬಲ ಇರೋದ್ರಿಂದ ನಿಮ್ಗೆ ಒಳ್ಳೆ ಯೋಗ ಫಲಗಳು ಚೆನ್ನಾಗಿರ್ತದೆ. ವಿವಾಹ ಆಗುವಂಥವ್ರಿಗೆ, ಸಂತಾನ ಭಾಗ್ಯ ಆಗುವಂಥ ಎಲ್ಲ ಶುಭ ಫಲಗಳು ಉಂಟಾಗ್ತದೆ. ಹಾಗಾಗಿ ಗುರುಬಲ ತುಂಬ ಚೆನ್ನಾಗಿದೆ. ಇನ್ನು ಶನಿ ಬಲ ನೋಡೋದಾದರೆ, ಧನಸ್ಸು ರಾಶಿಯವ್ರಿಗೆ ಇಷ್ಟು ವರ್ಷಗಳ ಕಾಲ ಶನಿ ಬಲ ಚೆನ್ನಾಗಿತ್ತು. ಆದರೆ ಈ ಯುಗಾದಿ ಹಬ್ಬದಿಂದ ಶನಿ ಬಲ ಹೊಂಟೋಗ್ತು. ಹಂಗಾಗಿ ಎರಡೂವರೆ ವರ್ಷಗಳ ಕಾಲ ಮತ್ತು ಸಡೆಯದೆಲ್ಲ ಕಳೆಯೋದ್ರಿಂದ ನಾಲ್ಕು ವರ್ಷ, ಅಲ್ಲಿಗೆ ಸರಿಯಾಗಿ ಟೋಟಲ್ ಐದು ವರ್ಷಗಳ ಕಾಲ ಶನಿ ಬಲ ಧನಸ್ಸು ರಾಶಿಯವ್ರಿಗೆ ಬರೋದಿಲ್ಲ. ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರವರೆಗೂ ಸಹ ಯಾವುದೇ ಥರಹಂತದ ಶನಿ ಬಲಗಳು ಧನಸ್ಸು ರಾಶಿಯವರಿಗೆ ಬರೋದಿಲ್ಲ. ಕೇವಲ ಗುರುಬಲವನ್ನು ಮಾತ್ರ ಇರ್ತದೆ. ಅನಂತರ ರಾಹು ಬದಲಾವಣೆ ಆಗಿರೋದ್ರಿಂದ ಧನಸ್ಸು ರಾಶಿ ಏನು ಫಲ ಕೊಡ್ತಾನೆ ಅಂತಂದರೆ, ರಾಹು ಮೂರನೇ ಸ್ಥಾನದಲ್ಲಿದ್ದಾನೆ. ಧನಸ್ಸು ರಾಶಿಯಿಂದ ಕುಂಭರಾಶಿ ಮೂರನೇ ಸ್ಥಾನ ಆಗಿರೋದ್ರಿಂದ, ರಾಹು ಗ್ರಹ ಇರೋದ್ರಿಂದ, ಯಾವ ರಾಹು ಗ್ರಹದಿಂದ ಧನಸ್ಸು ರಾಶಿಯವರಿಗೆ ದ್ರವ್ಯ ಲಾಭವಾಗ್ತದೆ. ಸ್ವಲ್ಪ ಮಟ್ಟಿಗೆ ದುಡ್ಡು ಕಾಸು ಆಗುವಂಥ ಚೆನ್ನಾಗಿರ್ತದೆ. ಗುರುವಿನ ಬಲ ಇರೋದ್ರಿಂದ ಎಷ್ಟೇ ಕಾರ್ಪಣ್ಯಗಳು ಸಹ ಇದ್ದರೂ, ಎಷ್ಟೇ ಕಷ್ಟಗಳಿದ್ದರೂ ಸಹ ಅದನ್ನೆಲ್ಲ ನಿವಾರಣೆ ಮಾಡ್ತಾನೆ. ಹಾಗಾಗಿ ಯಾವ ರೀತಿಯಾಗಿ ದ್ರವ್ಯ ಲಾಭ ಆಗ್ತದೆ ರಾಹು ಮೂರನೇ ಸ್ಥಾನದಿಂದ. ಅದೇ ಕೇತು ಒಂಬತ್ತನೇ ಸ್ಥಾನದಿಂದ ಸ್ವಲ್ಪ ಮಟ್ಟಿಗೆ ಕಾರ್ಯನಷ್ಟ ಆಗುವಂಥದ್ದು ಇರ್ತದೆ. ಭಾಳ ಜಾಗ್ರತೆಯಾಗಿ ಕೆಲಸ ಕಾರ್ಯವನ್ನು ಮಾಡಬೇಕಾದ್ರೆ ನಾವು ಜಾಗ್ರತೆಯಾಗಿ ಮಾಡಬೇಕು. ಯಾಕೆಂದರೆ ಈ ರಾಹು ಮತ್ತು ಕೇತು ಮಾಡುವಂಥ ಕೆಲಸವೇ ಈ ರೀತಿಯಾಗಿ. ಯಾಕೆ ಅಂತಂದರೆ ಉಲ್ಟಾ ಮಾಡುವಂಥದ್ದು ಕೆಲಸ. ಯಾಕಂದರೆ ನಾವೇನು ಅನ್ಕೊತೀವೋ ಪಾಸಿಟಿವ್ ಅವೆಲ್ಲ ಸಹ ನೆಗೆಟಿವ್ ಆಗೋಂಥದ್ದು ಇರ್ತದೆ. ರಾಹು ಕೇತುಗಳು ಯಾವ ರೀತಿಯಾಗಿ ನಾವೆಲ್ಲ ಗ್ರಹಗಳು ಇಲ್ಲಿಂದ ಮೇಷ, ವೃಷಭ, ಮಿಥುನ ಈ ಥರ ಬಂದರೆ ಇವೆಲ್ಲ ಸಹ ಉಲ್ಟಾ. ಮೇಷದಿಂದ ಮೀನರಾಶಿಗೆ, ಮೀನರಾಶಿಯಿಂದ ಕುಂಭರಾಶಿಗೆ ಈ ಥರ ಉಲ್ಟಾ ಹೋಗ್ತದೆ ರಾಹು ಕೇತು. ಅಂದರೆ ನಾವೇನು ಕೆಲಸ ಅನ್ಕೊತೀವೋ ಅದೆಲ್ಲ ತದ್ವಿರುದ್ಧವಾಗಿ ಮಾಡುವಂಥ ಕಾರ್ಯವನ್ನು ಮಾಡೋದು ಈ ರಾಹು ಮತ್ತು ಕೇತುವಿನ ವಿಚಾರ, ಕೆಲಸ ಕಾರ್ಯ. ಹಂಗಾಗಿ ಕೇತು ಒಂಬತ್ತನೇ ಮನೆಯಲ್ಲಿ ಕಾರ್ಯನಷ್ಟ ಆಗೋದ್ರಿಂದ ಯಾವುದೇ ರೀತಿಯಿಂದ ಕಾರ್ಯವನ್ನು ಮಾಡಬೇಕಾದ್ರೆ ಸ್ವಲ್ಪ ಗಣಪತಿ ಪೂಜೆಯನ್ನು ಮಾಡಿ, ಗಣಪತಿ ಆರಾಧನೆಯನ್ನು ಮಾಡಿ, ಅವರ ಸಂಕಲ್ಪವನ್ನು ಮಾಡಿಕೊಂಡು ಕಾರ್ಯವನ್ನು ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಶುಭ ಫಲ ಉಂಟಾಗ್ತದೆ. ಹಾಗಾಗಿ ಧನಸ್ಸು ರಾಶಿಯವರು ಈ ವರ್ಷ ಗುರುಬಲ ಚೆನ್ನಾಗಿರೋದ್ರಿಂದ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯ ಬಂದರೂ ಬರುವುದೆಲ್ಲ ಬರಲಿ, ಗುರುವಿನ ಬಲವಿರಲಿ ಎಂಬುದಾಗಿ ಹಿರಿಯರು ಹೇಳಿದ್ದಾರೆ. ಅದೇ ರೀತಿ ಗುರುವಿನ ಬಲ ಇರೋದ್ರಿಂದ ಭಾಳ ಚೆನ್ನಾಗಿರ್ತದೆ. ಆ ಥರ ಯಾವುದೇ ತೊಂದರೆಗಳು ಇರೋದಿಲ್ಲ. ಶನಿ ಬಲ ಇರೋದಿಲ್ಲ ಅಷ್ಟೇ ಹೊರತು ಶನಿ ಫಸ್ಟ್ ಪಂಚಮದಲ್ಲಿ ಅಥವಾ ಶನಿ ಅಷ್ಟಮದಲ್ಲಿ ಆಗಲಿ, ಸಾಡೆ ಸಾತಿ ಆಗಲಿ ಧನಸ್ಸು ರಾಶಿಗೆ ತೊಂದರೆ ಇಲ್ಲ. ಕೇವಲ ಗುರು ಶನಿ ಬಲ ಇಲ್ಲ ಅಷ್ಟೇ ಹೊರತು ಬೇರೆ ಏನು ತೊಂದರೆ ಏನಿಲ್ಲ.
ರಾಹು ಮೂರನೇ ಸ್ಥಾನದಿಂದ ಸ್ವಲ್ಪ ದ್ರವ್ಯ ಲಾಭ ಆಗಿಂದ ಕೆಲಸ ಕಾರ್ಯಗಳು ಮಾಡ್ಬೋದು, ವ್ಯಾಪಾರಗಳು ಮಾಡ್ಬೋದು, ವಿವಾಹ ಕಾರ್ಯಗಳು ಮಾಡ್ಬೋದು, ಯಾವುದೇ ರೀತಿಯ ಬಿಸ್ನೆಸ್ಗಳು ಮಾಡ್ಬೋದು. ತುಂಬ ಒಳ್ಳೆ ಫಲಗಳು ಧನಸ್ಸು ರಾಶಿಯವರಿಗೆ ಈ ವರ್ಷ ಇದೆ. ಮಾಡಿ ಆದಷ್ಟು ಸಹ ಈ ವರ್ಷ ನೀವು ಆರಾಧನೆ ಮಾಡಬೇಕಂದ್ರೆ ದೇವರು ಅಂದರೆ ಮೊದಲನೇದು ಗಣಪತಿಯನ್ನು ಜಾಸ್ತಿ ಆರಾಧನೆ ಮಾಡಿದ್ರೆ ಭಾಳ ಭಾಳ ಒಳ್ಳೆಯದು. ಅನಂತರ ಶನಿ ಇರೋದ್ರಿಂದ, ಬಲ ಇರೋದ್ರಿಂದ, ಶನಿ ಬಲ ಇಲ್ಲದೇ ಇರೋದ್ರಿಂದ ನೀವು ಶನಿಮಾತ್ಮನ ಪೂಜೆ, ಶನಿಮಾತ್ಮನ ಆರಾಧನೆಯನ್ನು ಮಾಡ್ಕೊತ ಹೋದರೆ ನಿಮಗೆ ಧನಸ್ಸು ರಾಶಿಯವರಿಗೆ ತುಂಬ ಶುಭ ಫಲಗಳು ಬರ್ತವೆ. ಹಾಗಾಗಿ ತುಂಬ ಚೆನ್ನಾಗಿದೆ. ಈ ವರ್ಷ ವಿವಾಹ ಆಗುವಂಥ ಯುವಕರು ಆದಷ್ಟು ಎಷ್ಟು ಈ ವರ್ಷಗಳ ನೀವು ಮಾಡಿದ್ದ ಪ್ರಯತ್ನಕ್ಕಿಂತ ಈ ವರ್ಷ ಸ್ವಲ್ಪ ಜಾಸ್ತಿ ಪ್ರಯತ್ನ ಮಾಡಿದ್ರೆ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ನಿಮಗೆ ಸು ವಿವಾಹ ಬಗ್ಗೆ ಅದೇ ಆಗುತ್ತೆ. ಖಂಡಿತವಾಗ್ಲೂ ಯಾವುದೇ ಥರದ ಅನುಮಾನಗಳು ಇದರಲ್ಲಿಲ್ಲ. ಹಾಗಾಗಿ ವಿವಾಹ ಕಾರ್ಯವನ್ನು ಮಾಡ್ಬೋದು. ಹಾಗಾಗಿ ಧನಸ್ಸು ರಾಶಿಯವರಿಗೆ ಈ ವರ್ಷ ಗುರುಬಲ ಚೆನ್ನಾಗಿದೆ, ಶನಿ ಬಲ ಇರೋದಿಲ್ಲ. ಹಾಗಾಗಿ ಎಲ್ಲರಿಗೂ ನಮಸ್ಕಾರ. ಈ ಧನಸ್ಸು ರಾಶಿಯವರಿಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರು, ಸಂಬಂಧಿಕರು ಯಾರಾದರೂ ಧನಸ್ಸು ರಾಶಿಯವರು ಇದನ್ನು ಶೇರ್ ಮಾಡಿ. ಯಾವುದೇ ಥರ ಅಂತ ಅನುಮಾನಗಳಿದ್ರು ಸಹ ಕಮೆಂಟ್ ಮಾಡಿ, ಅದಕ್ಕೆ ನಾನು ಉತ್ತರವನ್ನು ಕೊಡ್ತೀನಿ. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ.